ಶಿವನ ಜನ್ಮದ ಕುರಿತಾದ ವಿವರಣೆ ಭಾರತೀಯ ಪುರಾಣಗಳಲ್ಲಿ ಕಂಡುಬರುವ ಪ್ರಮುಖ ಕಥೆಗಳ ಒಂದು ಭಾಗವಾಗಿದೆ. ಶಿವನ ಹುಟ್ಟುವುದು ಬಾಹ್ಯಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಮಹತ್ವವನ್ನು ಹೊಂದಿದೆ. ಶಿವನ ಜನ್ಮದ ಕುರಿತಾದ ಕಥೆಗಳನ್ನು ನಾವು ಪುರಾಣಗಳಲ್ಲಿ ಕಾಣಬಹುದು, ವಿಶೇಷವಾಗಿ ಶಿವ ಪುರಾಣ ಮತ್ತು ಮಹಾಭಾರತದಲ್ಲಿ. ಕತೆ ಶಿವನ ಜನ್ಮ, ಶಿವ ಮತ್ತು ಶಕ್ತಿಯ ಹುತಾತ್ಮ. ಶಿವನ ಜನ್ಮದ ಕತೆ ಹಲವಾರು ಪುರಾಣಗಳಲ್ಲಿ ಒಂದಾಗಿರುವ ಶಕ್ತಿಯ ಕುರಿತಾಗಿದೆ. ಶಕ್ತಿಯು ದೇವಿ ಎಂದು ಪರಿಗಣಿಸಲ್ಪಡುತ್ತದೆ ಮತ್ತು ತನ್ನ ಅನುಭವವನ್ನು ವ್ಯಕ್ತಪಡಿಸಲು ತನ್ನ ರೂಪವನ್ನು ಪಡೆಯುತ್ತಾಳೆ. ಶಿವನ ಜನ್ಮದ ಹಿನ್ನೆಲೆ. ಶಿವನ ಜನ್ಮದ ಹಿನ್ನೆಲೆಯಲ್ಲಿ ದೇವತೆಗಳ ಅಗತ್ಯವನ್ನು ಗುರುತಿಸಲು ಶಿವನ ಜನ್ಮವನ್ನು ಪರಿಗಣಿಸಬಹುದು. ಬಹುಶಃ ಶಿವನು ಒಬ್ಬ ಸಂತೋಷಿ ಶಕ್ತಿಯ ಮತ್ತು ಶುದ್ಧವಾದ ಮನಸ್ಸಿನ ಪ್ರತೀಕವಾಗಿ ಪರಿಗಣಿಸಲಾಗುತ್ತದೆ. ಬ್ರಹ್ಮ ಮತ್ತು ವಿಷ್ಣು. ಕೆಲ ಪುಣ್ಯ ಕಥೆಗಳ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಶಿವನ ಜನ್ಮಕ್ಕೆ ಕಾರಣರಾಗಿದ್ದಾರೆ. ಅವರು ಶಿವನನ್ನು ಸೃಷ್ಟಿಸಲು ಹಮ್ಮಿಕೊಂಡಿದ್ದಾರೆ, ಏಕೆಂದರೆ ವಿಶ್ವವನ್ನು ಉಳಿಸಲು ಮತ್ತು ಸುಸ್ಥಿತಿಯನ್ನು ಕಾಪಾಡಲು ಶಿವನ ಶಕ್ತಿಯ ಅಗತ್ಯವಿತ್ತು. ತ್ರಿಮೂರ್ತಿಗಳು. ಬ್ರಹ್ಮ, ವಿಷ್ಣು ಮತ್ತು ಶಿವನು ತ್ರಿಮೂರ್ತಿಗಳು ಎಂದು ಪರಿಗಣಿಸಲಾಗುತ್ತದೆ. ಬ್ರಹ್ಮ ಸೃಷ್ಟಿಯ ಪ್ರತೀಕ, ವಿಷ್ಣು ನಿಗ್ರಹದ ಪ್ರತೀಕ ಮತ್ತು ಶಿವವನ್ನು ಕಾಲಚಕ್ರದ ನಿರಂತರವಾಗಿದೆ ಎಂದು ಪರಿಗಣಿಸುತ್ತಾರೆ. ಶಿವನ ಗುಣಗಳು. ಶಿವನು ಶುದ್ಧ, ಶಾಂತ ಮತ್ತು ಅಹಂಕಾರದ ಭಾವನೆ ಇಲ್ಲದ ವ್ಯಕ್ತಿಯಾಗಿದ್ದಾನೆ. ಶಿವನನ್ನು ಪ್ರಪಂಚದ ಶ್ರೇಷ್ಠ ದೇವರಲ್ಲಿ ಒಬ್ಬನಂತೆ ನೋಡಿ ಪ್ರೀತಿ, ಬುದ್ಧಿಮತ್ತೆ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಕೊನೆಯ ಮಾತು, ಶಿವನ ಜನ್ಮವು ನಪುಣ್ಯ ಕತೆ ಮಾತ್ರವಲ್ಲ, ಆದರೆ ಜೀವನದ ಅರ್ಥವನ್ನು ಮತ್ತು ಜಗತ್ತಿನ ಸಮತೋಲನವನ್ನು ಹಿಡಿದಿಡಲು ದೇವತೆಗಳ ಪ್ರಯತ್ನವನ್ನು ಪ್ರತಿಬಿಂಬಿಸುತ್ತದೆ. ಶಿವನ ವಿರುದ್ಧದ ಭಕ್ತಿಯು ಅನುಮತಿ ಮತ್ತು ಶಕ್ತಿಯನ್ನು ತಂದಿರುವುದರಿಂದ ದೇವರು ತನ್ನ ಪ್ರತಿಷ್ಠೆ ಹೊಂದಿದ್ದಾನೆ. ಇವುಗಳು ಶಿವನ ಜನ್ಮದ ಕುರಿತು ಕೆಲವು ಪ್ರಮುಖ ಅಂಶಗಳು. ಹೆಚ್ಚು ವಿವರಗಳಿಗೆ ನೀವು ಶಿವಪುರಾಣ ಅಥವಾ ಇತರ ಪುರಾಣಗಳನ್ನು ಓದಲು ಶಿಫಾರಸು ಮಾಡುತ್ತೇನೆ. ಶಿವನ ಕಥೆಯಲ್ಲಿ ಜನ್ಮದ ನಂತರದ ಭಾಗವು ಅವರ ಜೀವನದ ವಿವಿಧ ಮುಖಗಳನ್ನು ಮತ್ತು ದೇವರಾಗಿರುವ ಮಹತ್ವವನ್ನು ವಿವರಿಸುತ್ತದೆ. ಶಿವನು ಜಗತ್ತಿನ ಕ್ರಿಯೆಗಳಲ್ಲಿ ಸೃಷ್ಟಿ, ನಿಗ್ರಹ ಮತ್ತು ನಾಶದ ಅವಿಭಾಜ್ಯ ಭಾಗವಾಗಿ ಕಾಣುತ್ತಾನೆ. ಶಿವನ ಮದುವೆ ಮತ್ತು ಪಾರ್ವತಿ. ಪಾರ್ವತಿ ಶಿವನ ಜೀವನದ ಮುಂದಿನ ಪ್ರಮುಖ ಭಾಗ. ಪಾರ್ವತಿಯನ್ನು ಪಾರ್ವತಿ ದೇವಿಯು ಶಕ್ತಿ ದೇವಿಯ ಪುನಃ ಅವತಾರ ವಿವಾಹವಾಗುವುದಾಗಿದೆ. ಈ ಕಥೆಯು ಅತ್ಯಂತ ಪ್ರಸಿದ್ಧ ಮತ್ತು ಹೃದಯಸ್ಪರ್ಶಿಯಾಗಿದೆ. ಸತಿ ಮತ್ತು ಶಿವ. ಶಿವನು ಮೊದಲಿಗೆ ಸತಿ ಎಂಬ ಶಕ್ತಿಯ ಅವತಾರದೊಂದಿಗೆ ಮದುವೆಯಾಗುತ್ತಾನೆ. ಸತಿ ದಕ್ಷಿಣೇಶ್ವರನ ಪುತ್ರಿಯಾಗಿದ್ದಳು, ಆದರೆ ಶಿವನ ಪ್ರತಿಯಾಗಿ ದಕ್ಷಿಣೇಶ್ವರನ ಹಾಸ್ಯದಿಂದ ಋಣಾತ್ಮಕ ಪರಿಣಾಮ ಉಂಟಾಯಿತು. ಸತಿ ತನ್ನ ತಂದೆಯ ಅವಹೇಳನವನ್ನು ಸಹಿಸದೇ ಯಜ್ಞದಲ್ಲಿ ಬೆಂಕಿಗೆ ಹಾರಿ ತಾನು ಬಲಿದಾನ ಮಾಡುತ್ತಾಳೆ. ಪಾರ್ವತಿಯಾದ ಸತಿ ಸತಿ ಸಾವಿನ ನಂತರ ಶಕ್ತಿ ಪುನಃ ಪಾರ್ವತಿಯಾಗಿ ಅವತಾರಗೊಳ್ಳುತ್ತಾಳೆ. ಪಾರ್ವತಿಯಾಗಿ ಅವತರಿಸಿಕೊಂಡಿದ್ದ ಶಕ್ತಿಯು ಶಿವನಿಗೆ ಮತ್ತೊಮ್ಮೆ ಜೋಡಿಯಾಗಲು ತಪಸ್ಸು ಮಾಡುತ್ತಾಳೆ. ಪಾರ್ವತಿಯಾದ ಶಕ್ತಿಯ ತಪಸ್ಸಿನಿಂದ ಶಿವನು ಪುನಃ ಅವಳನ್ನು ಮದುವೆಯಾಗುತ್ತಾನೆ. ಶಿವನ ಹಾರವು. ಶಿವನು ಅರ್ಧನಾರೀಶ್ವರ ರೂಪದಲ್ಲಿ ಕಾಣಿಸುತ್ತಾನೆ, ಅಂದರೆ ಅರೆ ಪುರುಷ ಮತ್ತು ಅರೆ ಸ್ತ್ರೀ. ಶಕ್ತಿ ಮತ್ತು ಶಿವನ ಅವಿನಾಭಾವ ಸಂಬಂಧವನ್ನು ಪ್ರತಿನಿಧಿಸುತ್ತದೆ. ಇದು ಶಿವ ಮತ್ತು ಶಕ್ತಿಯ ನಡುವಿನ ಸಮಾನತೆಯನ್ನು ಮತ್ತು ಅವರ ಶಕ್ತಿಯನ್ನು ಹಂಚಿಕೊಳ್ಳುವುದನ್ನು ತೋರಿಸುತ್ತದೆ. ಶಿವನ ಮಕ್ಕಳ ಕಥೆಗಳು. ಪಾರ್ವತಿ ಮತ್ತು ಶಿವನಿಗೆ ಇಬ್ಬರು ಮಕ್ಕಳಾಗುತ್ತಾರೆ, ಕಾರ್ತಿಕೇಯ ಮತ್ತು ಗಣೇಶ. ಕಾರ್ತಿಕೇಯನ ಜನ್ಮ.
ದೇವತೆಗಳು ಪಕ್ಕತ್ತಿನ ಬ್ರಹ್ಮಾಂಡವನ್ನು ರಕ್ಷಿಸಲು ಮತ್ತು ತ್ರಾಸವನ್ನು ನಿವಾರಿಸಲು ಕಾರ್ತಿಕೇಯನನ್ನು ಸೃಷ್ಟಿಸುತ್ತವೆ. ಕಾರ್ತಿಕೇಯನು ಶೂರನಾಗಿದ್ದು ದೈತ್ಯ ತಾರಕಾಸುರನನ್ನು ಸೋಲಿಸುತ್ತಾನೆ. ಗಣೇಶನ ಜನ್ಮ ಪಾರ್ವತಿಯನ್ನು ರಕ್ಷಿಸಲು ಪಾರ್ವತಿ ಗುಡಿಸಿನಲ್ಲಿ ತಾನು ಸೃಷ್ಟಿಸಿದ ಮಗನೇ ಗಣೇಶ. ಶಿವನಿಂದ ನಿರಾಕರಿಸಲ್ಪಟ್ಟಾಗ ಈ ಮೂರ್ತಿಯನ್ನು ಶಿವನು ತನ್ನ ತೊಡೆ ದೇಹವನ್ನು ಕತ್ತರಿಸಿ ಆನೆಯ ತಲೆ ಇಟ್ಟು ಬದುಕಿಸುತ್ತಾನೆ. ಗಣೇಶನು ಬುದ್ಧಿ ಮತ್ತು ಜ್ಞಾನ ದೇವತೆಯಾಗಿದ್ದಾನೆ. ಶಿವನ ತಾಂಡವ ನೃತ್ಯ ಶಿವನು ನಟರಾಜ ಎಂಬ ರೂಪದಲ್ಲಿ ತನ್ನ ತಾಂಡವ ನೃತ್ಯವನ್ನು ಮಾಡುತ್ತಾನೆ. ಇದು ಆನಂದ ಮತ್ತು ಕ್ರೋಧದ ನೃತ್ಯವಾಗಿದೆ. ಈ ನೃತ್ಯವು ಸೃಷ್ಟಿಯ ಪ್ರಾರಂಭವನ್ನು ಮತ್ತು ನಾಶದ ಅಂತ್ಯವನ್ನು ಸೂಚಿಸುತ್ತದೆ. ಆನಂದ ತಾಂಡವ ಶಿವನು ಆನಂದದಿಂದ ತಾಂಡವ ನೃತ್ಯವನ್ನು ಮಾಡುತ್ತಾನೆ. ಇದು ವಿಶ್ವದ ಸೃಷ್ಟಿಯ, ಪಾಲನೆಯ ಮತ್ತು ಸಮತೋಲನದ ನೃತ್ಯವಾಗಿದೆ. ರೌದ್ರ ತಾಂಡವ ಶಿವನು ರೌದ್ರ ತಾಂಡವವನ್ನು ತನ್ನ ಕೋಪವನ್ನು ವ್ಯಕ್ತಪಡಿಸಲು ಮಾಡುತ್ತಾನೆ. ಇದು ನಾಶವನ್ನು ಮತ್ತು ಅವಶ್ಯಕ ಪುನರ್ನಿರ್ಮಾಣವನ್ನು ಸೂಚಿಸುತ್ತದೆ. ಶಿವನು ಕಾಲದ ದೇವರು. ಶಿವನು ಕಾಲದ, ಸಮಯದ ದೇವತೆ ಎಂದು ಕರೆಯಲ್ಪಡುತ್ತಾನೆ. ಆತನಿಗೆ ಕಾಲೇಶ್ವರ ಅಥವಾ ಮಹಾಕಾಲ ಎಂದು ಹೆಸರುಗಳಿವೆ. ಶಿಶು ಸಹಿತ ಯಾವುದೇ ಜೀವಿಗೆ ಕಾಲದ ವಿರುದ್ಧದ ಶಕ್ತಿ ಇಲ್ಲ. ಅಂತಿಮವಾಗಿ ಶಿವನು ಪ್ರಪಂಚವನ್ನು ನಾಶಮಾಡುವ ಮೂಲಕ ಹೊಸ ಸಂಸ್ಕೃತಿಯನ್ನು ಪ್ರಾರಂಭಿಸುವ ಜವಾಬ್ದಾರಿ ಹೊಂದಿದ್ದಾನೆ. ಶಿವನ ಅಧ್ಯಾತ್ಮಶಕ್ತಿ ಶಿವನ ಜೀವಿತ ಕಥೆಗಳಲ್ಲಿ ಆತನು ಮನಸ್ಸಿನ ಶುದ್ಧತೆ, ವೀರತ್ವ, ತಪಸ್ಸು ಮತ್ತು ಆಧ್ಯಾತ್ಮಿಕತೆಯ ಗುರ್ತಿದಾನವಾಗಿದೆ. ಶಿವನು ಯೋಗ ಮತ್ತು ಧ್ಯಾನದ ದೇವತೆ ಕೂಡ ಆಗಿದ್ದಾನೆ. ಆತನು ತನ್ನ ಧ್ಯಾನದಲ್ಲಿ ಇಡೀ ಜಗತ್ತನ್ನು ಸಮತೋಲನದಲ್ಲಿರಿಸುತ್ತಾನೆ ಮತ್ತು ಎಲ್ಲಾ ಭಕ್ತರನ್ನು ಉಳಿಸಲು ಸಿದ್ಧನಾಗಿರುತ್ತಾನೆ. ಕೊನೆಯ ಮಾತು ಶಿವನ ಜೀವನದ ಇವು ಹಲವು ಪ್ರಮುಖ ಘಟನೆಗಳಾಗಿವೆ. ಅವು ನಮ್ಮ ಜೀವನದಲ್ಲಿ ಧರ್ಮ, ಸಮತೋಲನ, ಶಕ್ತಿ ಮತ್ತು ಜ್ಞಾನವನ್ನು ಪ್ರೋತ್ಸಾಹಿಸುತ್ತವೆ.